ನಮಸ್ಕಾರ. ಇವತ್ತು ನಾವು Hubballi ಯ ಮಹಾನ ಚೇತನ ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಜೀವನಗಾಥೆಯೊಳಗೆ ಇಳಿಯೋಣ. ಅವರ ಅಚಲವಾದ ಭಕ್ತಿ, ಅವರ ಆಧ್ಯಾತ್ಮಿಕ ಪಯಣ ಮತ್ತು ಅಸಂಖ್ಯಾತ ಜನರ ಮೇಲೆ ಅವರು ಬೀರಿದ ಆಳವಾದ ಪ್ರಭಾವದ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ಳೋಣ.
ಕೇಳಿದ್ರಲ್ಲ, ಎಂಥ ಅದ್ಭುತವಾದ ಮಾತು! ಈ ಒಂದೇ ಸಾಲಿನಲ್ಲಿ ಅವರ ಸಂಪೂರ್ಣ ತತ್ವಜ್ಞಾನದ ಸಾರ ಅಡಗಿದೆ. ಜಗತ್ತೆಲ್ಲ ಒಂದು, ನಮ್ಮನ್ನೆಲ್ಲ ಬೆಸೆಯೋ ಆ ಶಕ್ತಿಯೇ ಭಕ್ತಿ ಅಂತ ಎಷ್ಟು ಸರಳವಾಗಿ ಹೇಳಿದ್ದಾರೆ ನೋಡಿ.
ಸರಿ, ಹಾಗಿದ್ರೆ ಬನ್ನಿ, ಈ ಮಹಾನ್ ಸಂತನ ಪರಿಚಯದಿಂದಲೇ ನಮ್ಮ ಇವತ್ತಿನ ಪ್ರಯಾಣ ಶುರು ಮಾಡೋಣ.
ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಅಂದ್ರೆ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. 19ನೇ ಶತಮಾನದಲ್ಲಿ ಅದೆಷ್ಟೋ ಜನರಿಗೆ ಆಧ್ಯಾತ್ಮಿಕ ದಾರಿ ತೋರಿದ ದಾರಿದೀಪ ಅವರು. ಭಕ್ತಿ, ಧ್ಯಾನದ ಮೂಲಕ ನಮ್ಮನ್ನು ನಾವು ಹೇಗೆ ಅರಿಬಹುದು ಅನ್ನೋದನ್ನ ತೋರಿಸ್ಕೊಟ್ರು.
ಹಾಗಾದ್ರೆ ಅವರ ಈ ಜ್ಞಾನದ ಹಾದಿ ಶುರುವಾಗಿದ್ದು ಹೇಗೆ? ಅವರ ಆಧ್ಯಾತ್ಮಿಕ ಪ್ರಯಾಣದ ಆರಂಭ ಹೇಗಿತ್ತು ಅಂತ ನೋಡೋಣ ಬನ್ನಿ.
ಅವರಲ್ಲಿದ್ದ ಆ ಆಧ್ಯಾತ್ಮಿಕ ಸೆಳೆತ ಇದೆಯಲ್ಲ, ಅದು ಬಾಲ್ಯದಿಂದಲೇ ಬಂದಿದ್ದು. ದೈವದ ಜೊತೆಗಿನ ಅವರ ನಂಟು ತುಂಬಾನೇ ಸಹಜವಾಗಿತ್ತು. ಚಿಕ್ಕ ವಯಸ್ಸಲ್ಲೇ ಎಲ್ಲರೂ ಇವರನ್ನ ದೈವ ಮಾರ್ಗದ ಸಾಧಕ ಅಂತ ಗುರ್ತಿಸಿದ್ರು ಅಂದ್ರೆ ನೀವೇ ಯೋಚನೆ ಮಾಡಿ.
ಅವರ ಜೀವನ ಮತ್ತು ಸಾಧನೆಯ ಹಿಂದಿದ್ದ ಮೂಲ ತತ್ವವೇ ಇದು. ಪ್ರತಿಯೊಂದು ಜೀವಿಯಲ್ಲೂ ಆ ಪರಮಾತ್ಮನನ್ನೇ ಕಾಣಬೇಕು ಅನ್ನೋ ದೃಢವಾದ ಸಂಕಲ್ಪ, ಇದೇ ಅವರನ್ನ ಮುನ್ನಡೆಸಿದ್ದು.
ಅವರ ಆಧ್ಯಾತ್ಮಿಕ ಪಯಣವನ್ನ ನಾವು ಈ ಮೂರು ಮುಖ್ಯ ಹಂತಗಳಲ್ಲಿ ನೋಡಬಹುದು. ಬಾಲ್ಯದ ಆ ಮುಗ್ಧ ಭಕ್ತಿಯಿಂದ ಶುರುವಾಗಿ ವರ್ಷಗಳ ಕಾಲದ ಕಠಿಣ ತಪಸ್ಸು, ಧ್ಯಾನ, ಕೊನೆಗೆ ಆತ್ಮಸಾಕ್ಷಾತ್ಕಾರದ ಉನ್ನತ ಸ್ಥಿತಿಯನ್ನ ತಲುಪಿದ್ರು.
ಅವರ ವೈಯಕ್ತಿಕ ಸಾಧನೆಯಿಂದ ಮುಂದೆ ಹೋಗಿ ಅವರು ಸಮಾಜಕ್ಕಾಗಿ ಕಟ್ಟಿದ ಆ ಜ್ಞಾನದ ಕೇಂದ್ರದ ಕಡೆಗೆ ಈಗ ಗಮನಹರಿಸೋಣ.
ತಮಗೆ ಸಿಕ್ಕ ಜ್ಞಾನವನ್ನ ಎಲ್ಲರಿಗೂ ಹಂಚಬೇಕು ಅನ್ನೋ ಉದ್ದೇಶದಿಂದ ಸ್ವಾಮೀಜಿಯವರು Hubballi ಯಲ್ಲಿ ಸಿದ್ಧಾರೂಢ ಮಠವನ್ನ ಕಟ್ಟಿದರು. ಅದು ಕೇವಲ ಒಂದು ಕಟ್ಟಡ ಆಗಿರಲಿಲ್ಲ, ಅದು ಅವರ ಬೋಧನೆಗಳ, ಅವರ ಪ್ರಭಾವದ ಕೇಂದ್ರಬಿಂದುವಾಯಿತು.
ಒಬ್ರಿಬ್ರಲ್ಲ, ಸಾವಿರಾರು ಭಕ್ತರು ಮನಃಶಾಂತಿ, ಆಧ್ಯಾತ್ಮಿಕ ಮಾರ್ಗದರ್ಶನ ಅಂತ ಅರಸ್ಕೊಂಡು ಆ ಮಠಕ್ಕೆ ಬರ್ತಾಯಿದ್ರು. ಅವರ ಪ್ರಭಾವ ಎಷ್ಟಿತ್ತು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ?
ಭಕ್ತರು ಇವತ್ತಿಗೂ ಅವರ ಅನುಭವಗಳನ್ನ ಹೇಳ್ತಾರೆ. ಸ್ವಾಮೀಜಿ ಕೇವಲ ಜ್ಞಾನವನ್ನಷ್ಟೇ ನೀಡ್ತಿರ್ಲಿಲ್ಲ, ನೋವಿನಲ್ಲಿದ್ದವರಿಗೆ ಆಸರೆಯಾಗಿದ್ರು. ಅವರ ಸ್ಪರ್ಶದಿಂದ ರೋಗಿಗಳು ಗುಣಮುಖರಾದ, ಅವರ ಮಾತಿನಿಂದ ಸಂಕಷ್ಟದಲ್ಲಿದ್ದವರು ಧೈರ್ಯ ಪಡೆದ ಅದೆಷ್ಟೋ ಉದಾಹರಣೆಗಳಿವೆ.
ಈಗ ಕೊನೆಯದಾಗಿ ಅವರ ಬೋಧನೆಗಳ ಸಾರಾಂಶ ಏನು ಮತ್ತು ಅವರ ಪರಂಪರೆ ಇವತ್ತಿಗೂ ಹೇಗೆ ಜೀವಂತವಾಗಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಸ್ವಾಮೀಜಿ ತಮ್ಮ ಅನುಯಾಯಿಗಳಿಗೆ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ಹೇಳಿದ್ದು ಈ ಮೂರೇ ಮೂರು ಸರಳ ಮೌಲ್ಯಗಳು. ಮೊದಲು ನಮ್ಮನ್ನ ನಾವು ಸುಧಾರಿಸ್ಕೊಳ್ಬೇಕು, ಆಮೇಲೆ ಬೇರೆಯವರ ಬಗ್ಗೆ ಸಹಾನುಭೂತಿ ಇರಬೇಕು ಮತ್ತು ಯಾವತ್ತೂ ಸತ್ಯದ ಹಾದಿಯಲ್ಲೇ ನಡೆಯಬೇಕು ಅಷ್ಟೇ.
1929ರಲ್ಲಿ ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರು ಮಹಾಸಮಾಧಿ ಹೊಂದಿದ್ರು. ಅಂದ್ರೆ ಭೌತಿಕವಾಗಿ ನಮ್ಮನ್ನ ಅಗಲಿದ್ರು, ಆದರೆ ಅವರ ಚೈತನ್ಯ, ಅವರ ಬೋಧನೆಗಳು ಇವತ್ತಿಗೂ ನಮ್ಮ ಜೊತೆ ಇವೆ. ಅವರ ಪರಂಪರೆಗೆ ಸಾವಿಲ್ಲ. ಅವರು ಬಿಟ್ಟು ಹೋಗಿರೋ ನಿಜವಾದ ಪರಂಪರೆ ಅಂದ್ರೆ ಜನರ ಮನಸ್ಸಿನಲ್ಲಿರೋ ಆ ಅಪಾರವಾದ ಗೌರವ ಮತ್ತು ಅವ್ರ ಮೇಲಿರೋ ಅಚಲವಾದ ಭಕ್ತಿ.
ಇದುವೇ ಅವರ ಶಾಶ್ವತ ಪ್ರಭಾವಕ್ಕೆ ಹಿಡಿದ ಕೈಗನ್ನಡಿ.
ಈ ವಿವರಣೆಯನ್ನ ಮುಗಿಸೋ ಮೊದಲು ಒಂದು ಪ್ರಶ್ನೆ. ನೀವು ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಬಗ್ಗೆ ಕೇಳಿರುವಂಥ ಯಾವುದಾದ್ರೂ ಪವಾಡದ ಅಥವಾ ಸ್ಫೂರ್ತಿದಾಯಕ ಕಥೆಗಳಿವೆಯಾ? ಇದ್ರೆ ದಯವಿಟ್ಟು ಕಮೆಂಟ್ಸ್ನಲ್ಲಿ ನಮ್ ಜೊತೆ ಹಂಚ್ಕೊಳ್ಳಿ.